ಸಭಾನಾಯಕರೇ, ನಜೀರ್ ಅಹ್ಮದ್ ಹೇಳ್ರಿ, ಇಲ್ಲ ನಾನು ಭಾಳ ಎಷ್ಟೇ ಆಕ್ಷನ್ ತಗೋಬೇಕಾಗುತ್ತೆ. ಮಾತಾಡಕ್ಕೆ ಅವ್ನು ಸ್ವಲ್ಪ ನಾಲ್ಗೆ ಸರಿ ಮಾತಾಡನ್ರಿ, ಇಲ್ಲಾಂದ್ರೆ ನಾಲಿಗೆ ಕೀಳ್ಬೇಕಾಗತ್ತೆ. ಒಂದು ಏನ್ ಮಾತಾಡ್ತೀನಿ? ಫಿಕ್ಸಿಂಗ್ ಮಾತಾಡ್ತೀನಿ, ಆಟ ಆಡ್ತೀನಿ ಹೇಳಿ, ನೀನು ಕುದಾಡಿಗೆ ಮಾಡ್ತೀನಿ, ನೀನು ಚಂದ ಮಾತಾಡಕಲಿ, ಫಿಕ್ಸಿಂಗ್ ಚಂದ ಮಾತಾಡಕಲಿ ನೀನು.
ಮಾತಾಡಿದ್ ನಾನು, ನಾನೇನ್ ಮಾತಾಡ್ದೆ? ಏನ್ ಮಾತಾಡ್ದೆ ಹೇಳಿ? ಇವ್ರದ್ದು ರವಿ ಕುಮಾರ್ ಎಲ್ಲ ಫಿಕ್ಸಿಂಗ್ ಅದು ಅಂತ
ಫಿಕ್ಸಿಂಗ್ ನನಗೆ ಯಾಕೆ ಹೇಳ್ತೀನಿ ನೀನು? ನನಗೆ ಯಾಕೆ ಹೇಳ್ತೀನಿ ನೀನು? ನನಗೆ ಯಾಕೆ ಹೇಳ್ತೀನಿ ನೀನು?
ಕಳ್ಸಿದಾರ, ಅದು ತಪ್ಪ?
ನನಗೆ ನೀನು ಹೊರಗೆ ಹಾಕ್ಬೇಕಾಗತ್ತೆ ನಿನಗೆ.
ರೇ ಹಾಕ್ರಿ, ಬೌನ್ಕರ್ ಹಾಕ್ರಿ, ಯಾವಾಗ ಹಾಕೋದು?
ಇಡಿಯಟ್. ನೀನ್ ನೋಡಿಲ್ಲ, ಅಡ್ಡಾಡಿ ಮಾತಾಡಿದ್ರೆ ನಿನಗೆ ಬೇರೆ ಹೇಳ್ತೀನಿ ನಾನು.
ನೋ ನೋ ಇರೋದು ಫ್ಯಾಕ್ಟ್ ಹೇಳೋದು.
ನಿನ್ನ ಇದು ಕಡಿಮೆ ಮಾಡಿ, ನೀನು ಕುತ್ಕಾಡಿಗೆ ಮಾಡ್ತೀನಿ ನೀನು.
ಮಾನ್ಯ
ಇದೆಲ್ಲ ಹಚ್ಬಾರ್ದು, ಕುತ್ಕೊಂಡು ನೀನು ದೊಡ್ಡ ಶೆಣೆ ಆಗಬೇಡ. ಬರೀ ಅಡ್ಡಾಡಿ ಮಾತಾಡೋದು ಕಲಿ. ನೀ ಹಿಂಗ್ ಮಾಡಿ ಹಿಂಗ್ ಮಾಡಿ ನೀನು ಸದನ ಎಲ್ಲ ಹಾಳು ಮಾಡಿದವ ನೀನ.
ಮಾನ್ಯ ಮಾನ್ಯ
ಕುತ್ಕ ಸುಮ್ಮನೆ.
ಪೀಠದಲ್ಲಿ ಇಟ್ಕೊಂಡು ಟರ್ಮ್ ಆಗಿದೆ.
ನೀನು ಮೊದಲ ಗೌರವದಿಂದ ನಡೆಯ ಕಲಿ.
ಆ ಪೀಠಕ್ಕೆ ಎಷ್ಟು ಗೌರವ ಕೊಡ್ಬೇಕು ನಮ್ಗೆ ಗೊತ್ತು.
ನನಗೆ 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 ತೋರಿಸ್ತಾನೆ, ನನಗೆ ತೋರಿಸ್ತಾನೆ.
ಪೀಠಕ್ಕೆ ಗೌರವ ಕೊಡೋದು ನಮ್ಗೆ ಗೊತ್ತಿಲ್ವಾ?
ಸಭಾಪತಿ Basavaraj horatti ಅವರು ಅಂದ್ರೆ ಸಾಮಾನ್ಯವಾಗಿ ಶಾಂತ ಸ್ವಭಾವದವರು. ಆದ್ರೆ ಕೋಪ ಬಂತು ಅಂದ್ರೆ ಕೂಗಾಡಿ ಬಿಡ್ತಾರೆ. ಸದನದಲ್ಲಿ Nazir ahmad ವಿರುದ್ಧ ಕೆಂಡಾಮಂಡಲವಾಗಿದ್ದು ನೋಡಿದ್ರೆ ಪರಿಸ್ಥಿತಿ ಎಷ್ಟು ಕೈಮೀರಿ ಹೋಗಿರಬಹುದು ಅಂತ ನೀವೇ ಯೋಚನೆ ಮಾಡಿ. ಬಿಜೆಪಿ ನಾಯಕರ ಜೊತೆ ಸಭಾಪತಿಗಳು ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿ ನಜೀರ್ ಅವರು ಸನ್ನೆ ಮಾಡಿದ್ದೇ ತಡ, ಇಡೀ ಸದನದ ವಾತಾವರಣವೇ ಬದಲಾಗಿ ಹೋಯಿತು. ಆ ಒಂದು ಕ್ಷಣದಲ್ಲಿ ಹೊರಟ್ಟಿಯವರ ತಾಳ್ಮೆಯ ಕಟ್ಟೆ ಒಡೆದು ಹೋಯಿತು. ನಜೀರ್ ವಿರುದ್ಧ ಸಿಟ್ಟಿಗಿದ್ದ ಸಭಾಪತಿ ಎ ನಜೀರ್ ಒದ್ದು ಹೊರಗೆ ಹಾಕ್ತೀನಿ ಹುಷಾರ್ ಅಂತ ಅಕ್ಷರಶಃ ಗುಡುಗಿದ್ದಾರೆ. ಒಬ್ಬ ಹಿರಿಯ ವ್ಯಕ್ತಿ ಮತ್ತು ಆ ಸೀಟ್ನಲ್ಲಿ ಕೂತವರಿಂದ ಇಷ್ಟು ಕಟುವಾದ ಮಾತುಗಳು ಬರಬೇಕಾದ್ರೆ ಅಲ್ಲಿ ಅದೆಂತ ಘಾಸಿಯಾಗಿರ್ಬೇಡ ಹೇಳಿ. ಗೌರವ ಕೊಡೋದನ್ನ ಕಲೀಲಿಲ್ಲ ಅಂತಂದ್ರೆ ನಾಲಿಗೆ ಕಟ್ ಮಾಡ್ಬೇಕಾಗತ್ತೆ ಅಂತ ಹೊರಟ್ಟಿಯವರು ಕೊಟ್ಟ ವಾರ್ನಿಂಗ್ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಫುಲ್ ವೈರಲ್ ಆಗ್ತಾ ಇದೆ. ಆದ್ರೆ ಈ ವಿರೋಧ ಅನ್ನೋದು ವೈಯಕ್ತಿಕ ನಿಂದನೆಗೆ ಅಥವಾ ಗೌರವಕ್ಕೆ ಚ್ಯುತಿ ತರೋ ಮಟ್ಟಕ್ಕೆ ಇಳಿಬಾರ್ದು. ಸಭಾಪತಿ ಅನ್ನೋ ಸ್ಥಾನಕ್ಕೆ ತನ್ನದೇ ಆದ ಪಾವಿತ್ರ್ಯತೆ ಇರುತ್ತೆ. ಅದನ್ನ ಸನ್ನೆ ಮೂಲಕ ಅಣಕಿಸೋದು ಖಂಡಿತವಾಗಿಯೂ ಸರಿ ಅನ್ಸಲ್ಲ. Basavaraj horatti ಅವರ ಈ ಖಡಕ್ ಅವತಾರ ನೋಡಿದ ಮೇಲೆ ಮುಂದೆ ಯಾರಾದ್ರೂ ಸದನದಲ್ಲಿ ಕಿರಿಕ್ ಮಾಡೋಕೆ 100 ಸಲ ಯೋಚನೆ ಮಾಡ್ತಾರೆ ಅನ್ನೋದು ಮಾತ್ರ ಸುಳ್ಳಲ್ಲ.
ನಜೀರ, ಇಂಥದ್ದು ಮಾಡಿ ಮಾಡಿ ಹಿಂಗಾಗಿ ನೀನು ಏನು ಇಂಥವೆಲ್ಲ ಮಾತಾಡೋದು ಸರಿಯಲ್ಲ ನಿಂದು.
ಸಭಾಪತಿಯವರೇ, ಬಾರಿ ಗೌರವವಾಗಿ ನಿಮ್ಗೆ ಕೇಳ್ಕೊಂಡ್ರಿ.
ಅದೇ ಐತ್, ನಾ ಏನ್ ಮಾಡ್ಲಿ, ನಾ ಏನ್ ಮಾಡ್ಲಿ?
ನೀವು ಆವತ್ತು ತಾವು ಏನಂದ್ರಿ?
ಅಲ್ಲಿ
ನೀವು ಹೇಳಿದ್ಮೇಲೆ ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದ್ರಿ.
ಹೇಳಿ ನಾನು ಹತ್ತು ಹತ್ತು ಆಯ್ತು, ಈಗ ಮಾಡಾಕತ್ತಿಯಲ್ಲ, ಈಗ ಮಾಡಾಕತ್ತಿ ಈಗ ನೀನು.
ಅವ್ರು ಮಾಡಿಲ್ಲ ಅಂದ್ರೆ ಅವ್ರಿಗೆ ಕ್ರಮ ತಗೊಳ್ಬೇಕು. ಆಚೆ ಹಾಕಿ, ಆಚೆ ಹಾಕಿ. ಈಗ ಯಾವಾಗ ಹಾಕೋದು?
ನೀನ್ ನೋಡಿಲ್ಲ, ಅಡ್ಡಾಡಿ ಮಾತಾಡಿದ್ರೆ ನಿನಗೆ ಬೇರೆ ಹೇಳ್ತೀನಿ ನಾನು.
ನೋ ನೋ
ಮಾನ್ಯ
ನಿನ್ನ ಇದು ಕಡಿಮೆ ಮಾಡಿ, ನೀನು
ಇರೋದು ಫ್ಯಾಕ್ಟ್ ಹೇಳೋದು.
ಮಾನ್ಯ
ಕುತ್ಕಾಡಿಗೆ ಮಾಡ್ತೀನಿ ನೀನು. ಇದೆಲ್ಲ ಹಚ್ಬಾರ್ದು, ಕುತ್ಕೊಂಡು ನೀನು ದೊಡ್ಡ ಶೆಣೆ ಆಗಬೇಡ. ಬರೀ ಅಡ್ಡಾಡಿ ಮಾತಾಡೋದು ಕಲಿ. ನೀ ಹಿಂಗ್ ಮಾಡಿ ಹಿಂಗ್ ಮಾಡಿ ನೀನು ಸದನ ಎಲ್ಲ ಹಾಳು ಮಾಡಿದವ ನೀನ.
ಮಾನ್ಯ ಮಾನ್ಯ
ಕುತ್ಕ ಸುಮ್ಮನೆ.
ಪೀಠದಲ್ಲಿ ಇಟ್ಕೊಂಡು
ಇಲ್ಲ ಇಲ್ಲ ಇಲ್ಲ, ಕೂಡಿಸ್ರಿ ಅವ್ನು ಸುಮ್ಮನೆ.
ಮಾನ್ಯ ಮಾನ್ಯ ಸಭಾಪತಿಗಳೇ,
ಏನು ಅಡ್ಡಾಡಿ ಮಾತಾಡಿದ್ರಿ? ತಲೆ ಕೆಟ್ಟಿದೇನು? ಸಭಾನಾಯಕರೇ, ನಜೀರ್ ಅಹ್ಮದ್ ಹೇಳ್ರಿ, ಇಲ್ಲ ನಾನು ಭಾಳ ಎಷ್ಟೇ ಆಕ್ಷನ್ ತಗೋಬೇಕಾಗುತ್ತೆ. ಮಾತಾಡಕ್ಕೆ ಅವ್ನು ಸ್ವಲ್ಪ ನಾಲ್ಗೆ ಸರಿ ಮಾತಾಡನ್ರಿ, ಇಲ್ಲಾಂದ್ರೆ ನಾಲಿಗೆ ಕೀಳ್ಬೇಕಾಗತ್ತೆ. ಒಂದು ಏನು ಮಾತು ಅಂತ ಏನೇ ಇಲ್ಲ, ಏನು ಮಾತಾಡೋದು?
ಮಾತಾಡಿದ್
ಏನ್ ಮಾತಾಡ್ತೀನಿ? ಫಿಕ್ಸಿಂಗ್ ಮಾತಾಡ್ತೀನಿ, ಆಟ ಆಡ್ತೀನಿ ಹೇಳಿ, ನೀನು ಕುದಾಡಿಗೆ ಮಾಡ್ತೀನಿ ನೀನು.
ನಾನು, ನಾನೇನ್ ಮಾತಾಡ್ದೆ? ಏನ್ ಮಾತಾಡ್ದೆ ಹೇಳಿ?
ಚಂದ ಮಾತಾಡಕಲಿ, ಫಿಕ್ಸಿಂಗ್ ಚಂದ ಮಾತಾಡಕಲಿ ನೀನು.
ಇವ್ರದ್ದು ರವಿ ಕುಮಾರ್ ಎಲ್ಲ ಫಿಕ್ಸಿಂಗ್ ಅದು ಅಂತ
ಫಿಕ್ಸಿಂಗ್ ನನಗೆ ಯಾಕೆ ಹೇಳ್ತೀನಿ ನೀನು? ನನಗೆ ಯಾಕೆ ಹೇಳ್ತೀನಿ ನೀನು? ನನಗೆ ಯಾಕೆ ಹೇಳ್ತೀನಿ ನೀನು?
ಕಳ್ಸಿದಾರ, ಅದು ತಪ್ಪ?
ನನಗೆ ನೀನು ಹೊರಗೆ ಹಾಕ್ಬೇಕಾಗತ್ತೆ ನಿನಗೆ.
ರೇ ಹಾಕ್ರಿ, ಬೌನ್ಕರ್ ಹಾಕ್ರಿ.
ಇಡಿಯಟ್. ಮಾತು ಇದು ನೀವು ತಿಳಿದ ಕನ್ನಡ ಮಾತಾಡ ಚೆನ್ನಾಗಿ. ಏನಾರು ಮಾತಾಡೋದು, ಏನಾರು ಮಾತಾಡೋದು.
ನನಗೆ ನೋಡಿ ಇವ್ರೆ ಸರಿಯಲ್ಲ, ನನಗೆ ಮಾತಾಡ್ತಾನ ಮ್ಯಾಚ್ ಫಿಕ್ಸಿಂಗ್, ನನಗೆ ಮಾತಾಡ್ತಾನ, ನನಗೆ ಮಾತಾಡೋನು ಅವನು, ಕೇಳಿ ಅವನು, ನನಗೆ ಮಾತಾಡ ಕೇಳಿ ಅವನು, ನನಗೆ ಮಾತಾಡ ಕೇಳಿ ಅವನು, ನನಗೆ ಮಾತಾಡೋನು, ನನಗೆ ಹೆಂಗ್ ಬಟ್ ತೋರಿಸ್ತಾನ, ನನಗೆ ಹೆಂಗ್ ತೋರಿಸ್ತಾನ, ಮತ್ತೆ ಬಟ್ ಮಾಡಿ.
ಇದೇ ತರದ ದೌರ್ಜನ್ಯ ಫಿಕ್ಸಿಂಗ್ ನನಗೆ ಯಾಕ್ರಿ ಯಾಕೆ ಹೇಳ್ತೀರಾ?
ಟೈಮ್ ಫಿಕ್ಸ್ ಮಾಡ್ಬೇಕು ಸರ್.
ಏ ಅವ್ನು ಹೊರಗಾಗ್ತೀನಿ ನೋಡಿ, ನಾ ಇನ್ನೊಂದು ಅಡ್ಡ ಮಾತಾಡಬೇಡ, ಸರಿಯಾಗಿ ಮಾತಾಡ್ಕಲಿ ನೀನು.
ನಾವು ಒಂದ್ ಹೇಳೋದು, ನೀವೊಂದ್ ಹೇಳೋದು ಬೇಡ. ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಈಗ ಅವ್ರು ಹೇಳಿದ್ರು ನಾಟಕ ನಾಟಕ ಅಂತ, ನಾಟಕ ಅವೆಲ್ಲ ಬೇಡ.
ನೀ ಮಾತಾಡುವಾಗ ಅಲ್ಲಿ ಮಠ ನೀನು ಅಡ್ಡ ತಿಡ್ಡ ಮಾತಾಡಬೇಡ, ಹುಡುಗಾಟಿ ಮಾಡ್ತೇನೆ, ಏನು ಬೇಕಾದ್ ಮಾತಾಡೋದನ್ನ.
ನಾನು ಹೇಳಿದೆ ಆಗ್ಲೇ ಏನ್ ಮಾತು ಬಂತು?
ಸರ್, ನನಗೆ ಯಾಕೆ ಹೇಳ್ತೀರಾ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಫಿಕ್ಸಿಂಗ್ ಅಂತಾರೆ,
ಇವರೇ ಒಂದ್ ನಿಮಿಷ,
ಚೇರ್ಮನ್ ಸಾಹೇಬ್ರೆ, ಚೇರ್ಮನ್ ಸಾಹೇಬ್ರೆ,
ಮ್ಯಾಚ್ ಫಿಕ್ಸಿಂಗ್, ಮ್ಯಾಚ್ ಫಿಕ್ಸಿಂಗ್ ಅಂತಾರೆ.
ಒಂದ್ ನಿಮಿಷ ರೀ, ತಡೀರಿ, ಮಾತಾಡ್ತಾರು.
ಚೇರ್ಮನ್ ಸಾಹೇಬ್ರೆ, ಚೇರ್ಮನ್ ಸಾಹೇಬ್ರೆ, ಅವರು ತಮ್ಮ ಬಗ್ಗೆ ಹೇಳಿದ್ದಲ್ಲ, ಮಾನ್ಯ ಸದಸ್ಯರನ್ನ ತಾವು ಹೊರಗಡೆ, ಒಂದೊಂದು ನಿಮಿಷ, ತಮ್ಮ ಬಗ್ಗೆ ಹೇಳಿದ್ದಲ್ಲ ಅವರು, ಮಾನ್ಯ ಸದಸ್ಯರನ್ನ ತಾವು ಹೊರಗಡೆ ಕಳ್ಸಿದ್ರಲ್ಲ, ಅವ್ರು ಕರ್ಕೊಂಡ್ ಬನ್ನಿ ಅಂತ, ಅದು ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳಿದ್ದು ಅವ್ರಿಗೆ, ತಮ್ಗಲ್ಲ, ತಮ್ಗಲ್ಲ.
ಇಲ್ಲ, ಒಂದ್ ನಿಮಿಷ ಇವರೇ, ಒಂದ್ ನಿಮಿಷ ಆಯ್ತಲ್ಲ, ಒಂದ್ ನಿಮಿಷ, ಒಂದ್ ತಡೀರಿ.
ಹೇಳಿರೋದು ನಾವು ಹೇಳಿ
ಏ ಏನ್ರಿ ನೀವು ಮನುಷ್ಯರೇನು? ಇವರೇ ಹರಿಪ್ರಸಾದ್ ಅವ್ರೆ, ನಾ ಇಲ್ಲಿ ಕುಂತೀನಿ, ಅವ್ರಿಗೆ ಕರೆದೆ, ನನಗೆ ಕೈ ಮಾಡಿ ಮ್ಯಾಚ್ ಫಿಕ್ಸಿಂಗ್ ಅಂತ ನಾನು ಮಾತಾಡ್ತಾನೆ, ನನಗೆ ಮಾತಾಡ್ತಾನೆ. ಮೊದಲಿಗಿದು ಅವ್ರಿಗೆಲ್ಲ ಮೊದಲಿಗೆ ಮಾತಾಡಿದ್ದು.
ನೋಡಿ ಸರ್, ನಾನು ದಯವಿಟ್ಟು ಸುಮಾರು 4 ಟರ್ಮ್ ಆಗಿದೆ.
ನಾ ಹೇಳ್ತೀನಿ, ನೀನು ಮೊದಲ ಗೌರವದಿಂದ ನಡೆಯ ಕಲಿ.
ಆ ಪೀಠಕ್ಕೆ ಎಷ್ಟು ಗೌರವ ಕೊಡ್ಬೇಕು ನಮ್ಗೆ ಗೊತ್ತು.
ನನಗೆ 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 ತೋರಿಸ್ತಾನೆ,
ಗೊತ್ತದೆ.
ಪೀಠಕ್ಕೆ ಗೌರವ ಕೊಡೋದು ನಮ್ಗೆ ಗೊತ್ತು.
ನನಗೆ ತೋರಿಸ್ತಾನೆ,
ಪೀಠಕ್ಕೆ ಗೌರವ ಕೊಡೋದು ನಮ್ಗೆ ಗೊತ್ತು.
ಧರ್ಮೇಗೌಡರನ್ನ ಎಳ್ದೆಳ್ದು ಒದ್ದೆಳ್ಕೊಂಬಂದ್ರಲ್ಲ, ಆ ಗೌರವ
ನಾನು ಅವ್ರಿಗೆ ಹೇಳಿದ್ದು
ನನಗೆ ನನಗೆ ನನಗೆ
ಕೊಟ್ಟಿದ್ದಾರೆ.
ಮ್ಯಾಚ್ ಫಿಕ್ಸಿಂಗ್ ಅಂತ
ನನಗೆ ತೋರಿಸ್ತೀರಿ, ನನಗೆ ಮಾತಾಡ್ತಾರ.
ಪೀಠದಲ್ಲಿದ್ದ ಧರ್ಮೇಗೌಡರನ್ನ, ಸಭಾಪತಿಗಳನ್ನ
ಹೇಳಿದ್ ನಾನು. ಮ್ಯಾಚ್ ಫಿಕ್ಸಿಂಗ್ ಮಾಡಿದ್ದಾರೆ.
ನೀನು ಅಲ್ಲ ಸದನ ಹಾಳು ಮಾಡಿದವ.
ಒದ್ದು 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 ಇಲ್ಲಿಗೆ ತನಕ ಎಳ್ಕೊಂಬಂದ್ರಲ್ಲ, ಅದೇ ಅವ್ರು ಕೊಟ್ಟಿರೋ ಗೌರವ.
ಆಯ್ತು
ಅವ್ರಿಗೆ ಕರ್ಕೊಂಬರಕ್ ಪ್ರಯತ್ನ ಮಾಡ್ತೀನಿ ಸಭಾಪತಿಗಳೇ.
ಆಯ್ತು, ಮಾಡಿ 8 ಗಂಟೆ ಮಾಡಿ.
ನಾನು ಕರ್ಕೊಂಡೇ ಬಂದ್ಬಿಡ್ತೀನಿ, ನನ್ ಕೈಯಲ್ಲಿಲ್ಲ. ನಾನ್ ಪ್ರಯತ್ನ ಮಾಡ್ತೀನಿ ಸಭಾಪತಿಗಳೇ, ನಾನ್ ಪ್ರಯತ್ನ ಮಾಡ್ತೀನಿ.
ಅಲ್ಲಲ್ಲ,
ಯಾಕೆ ಅಂತ ಹೇಳಿದ್ರೆ ಗೊತ್ತಿಲ್ಲ, ಪರಿಸ್ಥಿತಿ ನನ್ ಕೈಯಲ್ಲಿಲ್ಲ.
ಸಭಾಪತಿಗಳೇ, ಈಗ ಒಂದ್ ಮಾತು ಸಾಹೇಬ್ರೆ, ಅಧ್ಯಕ್ಷರೇ, ಒಂದ್ ನಿಮಿಷ.
ನಾನ್ ಕರ್ಕೊಂಡೇ ಬಂದ್ಬಿಡ್ತೀನಿ, ಒತ್ಕೊಂಡೇ ಬಂದ್ಬಿಡ್ತೀನಿ. ಇದೆಲ್ಲ ನಾನ್ ನಿಮಗೆ ಮಾತು ಕೊಡಕ್ ಆಗಲ್ಲ, ಸಾಧ್ಯ ಇಲ್ಲ.
ಅಧ್ಯಕ್ಷರೇ, ಇದು ಪ್ರಯತ್ನ ಪ್ರಯತ್ನ ಅವೆಲ್ಲ ಆಗಂಗಿಲ್ಲ. ನೀವು ದಯವಿಟ್ಟು ಎಲ್ಲರೂ ಕೇಳ್ರಿ, ಅಭಿಪ್ರಾಯ ಕೇಳಿ ಡಿಸಿಷನ್ ತಗೊಳ್ಳಿ. ಇವು ಇಲ್ಲ 8 ಗಂಟೆ ಆಗ್ತದೆ, 9 ಗಂಟೆ ಆಗ್ತದೆ, ಆಮೇಲೆ ಇಲ್ಲ 9 ಗಂಟೆ ಆಗಲ್ಲ 10 ಗಂಟೆ ಆಗ್ತದೆ ಅಂತ ಹೇಳ್ತಾರೆ. ನಾವೆಲ್ಲ ಕುಂದಿರ್ಬೇಕಾ?
ಇಲ್ಲ ಇಲ್ಲ, ಅಂತ ಆಗೋದಿಲ್ಲ.
ಕುತ್ಕೊಳ್ಳಿ.
ಒಂದು time fix time, fix time, fix time, ಒಂದು ಫಿಕ್ಸ್ 8 ಗಂಟೆಗೆ ಬರಬೇಕು.
ಅವೆಲ್ಲ ಆಗಂಗಿಲ್ಲ sir. time fix ಮಾಡಿ. ಹಾ, ಅಷ್ಟೇ. ಹಾ, ಮತ್ತೆ
ಹೇಳಿ ಸಲೀಂ.
8 ಗಂಟೆ ಬರ್ಬೇಕು ನನ್ನ ನಿರ್ದೇಶನ. 8 ಗಂಟೆ ಬರ್ಬೇಕು ನನ್ಗೆ ಹೇಳಿ.
ನೋಡಿ, 8 ಗಂಟೆಗೆ ನಿರ್ದೇಶನ ಕೊಟ್ಟಿದ್ದಾರೆ ಸಭಾನಾಯಕರು. ಸಭಾಪತಿಗಳು ಹೇಳಿದ್ದಾರೆ 8 ಗಂಟೆ ಕರ್ಕೊಂಡ್ ಬರ್ಬೇಕಂತ ಹೇಳಿದ್ದಾರೆ.
ಕೊಟ್ಟಾಗಿದೆ ನಮಗ್ ಗೊತ್ತಿದೆ ಬಿಡಿ,
ಅವ್ರು ಹೇಳಿದ್ದಾರೆ,
ತಡೀರಿ,
ಅವ್ರು ಕೊಟ್ಟಾಗಿದೆ ಬಿಡಿ, ನಮಗ್ ಗೊತ್ತಿದೆ, ಕೊಟ್ರಲ್ಲ.
ಅವ್ರು ಹೇಳಿದ್ದಾರೆ, ಅದು ಅರ್ಥ ಮಾಡ್ಕೊಳ್ಳಿ.
ನೀವೊಂದ್ಸರಿ ಹೇಳ್ಬೇಕಾದ್ರೆ ಕೊಟ್ಟಾಗಿದೆ.
ನಾನ್ ನಿಮ್ಗೆಲ್ಲ ಅವ್ರಿಗೆ ಹೇಳ್ತಾ.
ಹಾ.
ಓಕೆ.
ಇದು ಸರಿಗಿಲ್ಲ. ಇದು ನೀವು ಒಂದ್ ಮಾತು ಆಗ್ಲೇ ಹೇಳೋದು, ಇನ್ನೊಂದ್ ಮಾತು ಹೇಳೋದು ಸರಿ. ಪೀಠಕ್ಕೆ ಗೌರವ ಕೊಡ್ತೀವಿ. ಪೀಠದಲ್ಲಿ ನೀವು ಮಾತನಾಡಿರ್ತಕ್ಕಂಥದ್ದು, ಪೀಠದಿಂದ ನೀವು ಮಾತನಾಡ್ತಕ್ಕಂಥದ್ದು ಅದನ್ನ ಜಾರಿಗೆ ಬರಬೇಕು.
ನಾವೇನು ಹೇಳಿಲ್ಲ ಇನ್ನು.
ತಾವು ಹೇಳಿದ್ರಿ ಅವ್ರಿಗೆ, ಅವರು ನಿಮ್ಮ ಮಾತು ಕೇಳದೆ ಇದ್ರೆ, ಪೀಠದ್ದು ಆದೇಶವನ್ನು ಕೇಳದೆ ಇದ್ರೆ, ಹೌದು, ಅವ್ರು ಕೇಳದೆ ಇದ್ರೆ ಪೀಠದ್ದು ಆದೇಶ, ಮತ್ತೆ ನೀವು ಬೇರೆ ಕ್ರಮ ಜರುಗಿಸ್ಬೇಕು ನೀವು.
ಇಲ್ಲಿ ಕೊಟ್ಟಿರಿ, ಈಗ ಕೊಟ್ಟಿರಿ ನೀವು. ಆಯ್ತು, ನಾನು ತಗೋತೀನಿ.
ಅಂದೆ ಹಿಂದೆ ಮುಂದೆ ನೋಡೋ ಪ್ರಶ್ನೆನೇ ಇಲ್ಲ.
ಇಲ್ಲ, ನಾವೇನು ಹಿಂದೆ ಮುಂದೆ ನೋಡೋದಿಲ್ಲ, ತಗೊಳ್ತೀನಿ.
ಹಾ.
ಈಗ ಕೊಟ್ಟಿದ್ದಾರೆ ನನಗೆ, ಖರ್ಚು ಮಾಡ್ತೀನಿ.